ಹಾಯ್ ಗಾಯ್ಸ್, ಇವತ್ತು ನಾವು ಮಾಡ್ತಾಯಿದ್ದೀವಿ ಶಂಕರ್ಪೌಳಿ ಖಾರ. ಮೊದಲಿಗೆ ಒಂದು ಬೌಲು ಮೈದಾ ಹಿಟ್ಟು ತಗೊಳ್ಳಿ. ನಾನಿಲ್ಲಿ ಒಂದು 1/4 kg ಆಗೋಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ಒಂದು 2 ಟೇಬಲ್ ಸ್ಪೂನು ಚಿರೋಟಿ ರವೆ ತಗೊಳ್ಳಿ. ಆಮೇಲೆ ಜೀರಿಗೆ, ಸ್ವಲ್ಪ ಸೋಂಪು, ಸ್ವಲ್ಪ ಬಿಳಿ ಎಳ್ಳು, 1 ಸ್ಪೂನು ಬಿಳಿ ಎಳ್ಳು, ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನ್ ಖಾರದ ಪುಡಿ, ಸ್ವಲ್ಪ ಚಿಕ್ಕದಾಗಿ ಕಟ್ ಮಾಡಿರೋ ಅಂತಹ ಕರಿಬೇವಿನ ಸೊಪ್ಪು. ಇಷ್ಟು ಹಾಕೋಬಿಟ್ಟು ಫಸ್ಟು ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೊಂದು ಕಡೆ ಬಿಸಿಗೆ ಆಯಿಲ್ ಇಟ್ಕೊಳ್ಳಿ. ಆಯಿಲ್ ಆದರೂ ಆಯಿತು, ತುಪ್ಪ ಆದರೂ ಆಯಿತು. ತುಪ್ಪ ಇಲ್ಲದಿದ್ದರೂ ಆಯಿಲ್ನೇ ಬಳಸ್ಬೋದು. ತುಪ್ಪ ಇದ್ದರೆ ತುಪ್ಪನೇ ಹಾಕ್ಕೊಳ್ಳಿ. ಇಲ್ಲಿ ಒಂದು 3 ಟೇಬಲ್ ಸ್ಪೂನ್ ಆಗೋಷ್ಟು ಬಿಸಿ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಹಾಕೋಬಿಟ್ಟು ನೀಟಾಗಿ ಕಲಿಸ್ಕೊಳ್ಳಿ. ಕ್ಲೀನಾಗಿ ಎಲ್ಲದು ಕೂಡೋ ಹಾಗೆ ಕಲಿಸ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕೋಬಿಟ್ಟು ಕಲಿಸ್ಕೊಳ್ಳಿ. ಚಪಾತಿ ಹಿಟ್ಟು ಹದಕ್ಕೆ ಬರಬೇಕು, ಹಾಗೆ ಕಲಿಸ್ಕೊಳ್ಳಿ. ಒಂದೇ ಸಲ ನೀರು ಹಾಕೋಕೆ ಹೋಗ್ಬಿಡಿ, ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಹಾಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕೋಬಿಟ್ಟು ಕಲಿಸ್ಕೊಳ್ಳಿ. ಸಖತ್ತಾಗಿರುತ್ತೆ ಶಂಕರ್ಪೋಳಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕೋಬಿಟ್ಟು ಕಲಿಸ್ಕೊಳ್ಳಿ. ಕಲಸಿ ಆದಮೇಲೆ ನೋಡಿ ಈ ಥರ ಕಲಿಸ್ಕೋಬೇಕು. ಕಲಸಾದ್ಮೇಲೆ ಒಂದು 5 ನಿಮಿಷ ಇಲ್ಲ ಒಂದು 1/4 ಗಂಟೆ ಹಾಗೆ ಬಿಟ್ಟು, ಆಮೇಲೆ ಈ ಕಡೆ ಒಂದು ಬಾಣಲಿಗೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ಅದನ್ನು ಕರಿಯೋದಕ್ಕೆ ನೋಡಿ ಒಂದು 10-15 ನಿಮಿಷ ಬಿಟ್ಟಿದ್ದೆ ನಾನು, ಹೇಗಾಗಿದೆ ಅಂತ ಹೇಳಿ ನೋಡಿ. ಈ ಅದಕ್ಕೆ ಕಲಿಸ್ಕೊಳ್ಳಿ. ಕ್ಲೀನಾಗಿ ಕೈಯಲ್ಲೇ ಮಿದ್ಕೊಬಿಟ್ಟು ಸ್ವಲ್ಪ ಆಯಿಲ್ ಹಾಕೋಬಿಟ್ಟು ಕೆಳಗೆ ತೆಳ್ಳಗೆ ಅರಿಬೇಕಾಗುತ್ತೆ. ತೀರಾ ತೆಳ್ಳಗೂ ಅಲ್ಲ, ತೀರಾ ದಪ್ಪಕ್ಕೂ ಅಲ್ಲ. ಕ್ಲೀನಾಗಿ ಈ ಚಪಾತಿ ಹರಿತೀವಲ್ಲ ಅದಕ್ಕೆ ಹರ್ಕೊಳ್ಳಿ. ಹರ್ಕೊಬಿಟ್ಟು ಕ್ಲೀನಾಗಿ ನಿಮ್ಗೆ ಯಾವ ಶೇಪ್ ಬೇಕಾ ಆ ಶೇಪಿಗೆ ಕಟ್ ಮಾಡ್ಕೊಳ್ಳಿ.
ಕಟ್ ಮಾಡ್ಕೊಬಿಟ್ಟು ಆಯಿಲ್ ಒಳಗಡೆ ಹಾಕ್ಕೊಳ್ಳೋದು. ಲೋ ಫ್ಲೇಮಲ್ಲಿ ಇಟ್ಕೊಬಿಟ್ಟು ಇದನ್ನು ಬೇಯಿಸ್ಕೋಬೇಕು, ಇಲ್ಲಾಂದರೆ ಸೀಯುತ್ತೆ, ಒಳಗಡೆ ಬೆಂದಿರಲ್ಲ. ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಇಷ್ಟು ದಪ್ಪಕ್ಕೆ ನೀವು ಹರ್ಕೋಬೇಕಾಗುತ್ತೆ. ದಪ್ಪನೂ ಇರಬಾರ್ದು, ತೀರಾ ಸಣ್ಣನೂ ಇರಬಾರ್ದು, ಒಂದು ಮೀಡಿಯಮ್ ಸೈಜಲ್ಲಿ ಹರ್ಕೋಬೇಕು. ನೋಡಿ, ಲೋ ಫ್ಲೇಮಲ್ಲಿ ಇಟ್ಕೊಂಡಿರಬೇಕು ಆಯಿಲ್ನ, ಇಲ್ಲಾಂದರೆ ಸೀಯುತ್ತೆ, ಒಳಗಡೆ ಬೇಯಲ್ಲ. ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಬಿಟ್ಟು ನೀವು ಇದನ್ನು ಮಾಡ್ಕೋಬೇಕಾಗುತ್ತೆ. ನೋಡಿ, ಊದುತ್ತೆ, ಕ್ಲೀನಾಗಿ ಕರ್ಮ್ ಕರ್ಮ್ ಅಂತ ಬರುತ್ತೆ. ಯಾಕೆಂದರೆ ನಾವು ಚಿರೋಟಿ ರವೆ ಎಲ್ಲ ಹಾಕಿರ್ತೀವಲ್ಲ, ಹಾಗಾಗಿ ಕರುಮ್ ಕರುಮ್ ಅಂತ ಆಗುತ್ತೆ. ರೆಡಿ ಆಯಿತು ಶಂಕರಪೋಳಿ. ಈಸಿಯಾಗಿರುತ್ತೆ ಮಾಡೋದಕ್ಕೆ, ಮತ್ತು ಚೆನ್ನಾಗೂ ಇರುತ್ತೆ ತಿನ್ನೋದಕ್ಕೆ. ಟೀ ಜೊತೆ ಸಂಜೆ ಟೈಮು ಸ್ನ್ಯಾಕ್ಸಿಗೆ ಏನಾದರೂ ಬೇಕು ಅನಿಸಿದಾಗ ಈ ಥರ ಮಾಡ್ಕೊಂಡು ತಿಂದರೆ ತುಂಬಾ ರುಚಿಯಾಗೂ ಇರುತ್ತೆ, ಸ್ನ್ಯಾಕ್ಸು ಸಹ ಆಗೋಗುತ್ತೆ. ಟೀ ಜೊತೆಗೆ ಕಾಫಿ ಜೊತೆಗೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. Thank you for watching.